ನಂದಿ ಯಾರು ಹೋಗ್ತಾರೆ ನಂದಿ?
ಯಾರು ಬ್ರದರ್, ಯಾರದು?
ಅಯ್ಯ ನಂದಿ ನಂದಿ ನಂದಿ, ಅಯ್ಯ ಅಯ್ಯ ಬಾ ನಂದಿ ಜೊತೆಗೆ. ಅಯ್ಯ ಬಂದ್ಬಿಡು ಬಂದ್ಬಿಡು ಬಂದ್ಬಿಡು.
ನೋಡು ಅಣ್ಣ, ಏನಕ್ಕೆ ಇವತ್ತು ಇಷ್ಟು ಮಿಸ್ ಹೊಡಿತೈತಲ್ಲ?
ಅಯ್ಯೋ
ನಿನ್ ಮಕ್ಕಳ ಥರ ನಾವೆಲ್ಲ ಇಷ್ಟು ಭಯ ಬೀಳ್ಸೋ ಅವಶ್ಯಕತೆ ಐತಾ? ಹಾ, ಬೀಳಲ್ಲ, ಆಯ್ತು. ಸೊ ಎಲ್ಲರಿಗೂ ಮತ್ತೊಮ್ಮೆ kannada chapter YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ಟೈಮ್ ಒಂದು ವಿಡಿಯೋ ನೋಡಿದ್ರಿ, ರಾಹು ಬಗ್ಗೆ ಹೇಳಿದ್ದೆ, ಲಕ್ಷ್ಮಿ ಅವತಾರ ರಾಹು ಅಂತ. ಸೊ ಆ ವಿಡಿಯೋಗೆ ಪರವಾಗಿಲ್ಲ ರೆಸ್ಪಾನ್ಸ್ ಬಂದಿದೆ. ಬಟ್ ಎಲ್ಲ ವಿಡಿಯೋ ನೋಡ್ತಿದ್ದೀರಾ, ಯಾರು ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಸಬ್ಸ್ಕ್ರೈಬೇ ನಮಗೆ ಬಲ ಮತ್ತು ಆ ತಾಕತ್ತು. ಸೊ ಇವತ್ತು ಒಂದು ಪವಾಡದ ಜಾಗಕ್ಕೆ ಬಂದಿದ್ದೀವಿ. ಸಿದ್ದೇಶ್ವರ ಅನ್ನೋ ಒಂದು ದೇವಸ್ಥಾನ ಇದು. ಇಲ್ಲಿನ ಇತಿಹಾಸದ ಬಗ್ಗೆ ನೀವು ನನ್ನ ಬಾಯಲ್ಲಿ ಕೇಳೋದಕ್ಕಿಂತ ನಮ್ಮ ಕೊಲೀಗಾದ ಚಾಮರಾಜ್ ಪುಲಕೇಶಿ ಸರ್ ಇದ್ದಾರೆ, ಅವ್ರ ಬಾಯಲ್ಲಿ ಕೇಳೋದು ಸಾಕಾಗಿ ಹೇಳ್ತಾರೆ. ಬನ್ನಿ ಕೇಳೋಣ ಸರ್, ಬನ್ನಿ ದಯವಿಟ್ಟು. ಯಾ ಸರಿ, ಈ ಈ ಕ್ಷೇತ್ರದ ಬಗ್ಗೆ ಏನು ಮಹಿಮೆ ಇದೆ, ಮತ್ತೆ ಈ ಕ್ಷೇತ್ರದ ಬಗ್ಗೆ ನಿಮ್ಗಿರೋ ಅನುಭವ, ಮತ್ತೆ ಈ ಕ್ಷೇತ್ರದಲ್ಲಿ ನಡೆಯೋ ಪವಾಡ, ಮತ್ತೆ ಈ ಕ್ಷೇತ್ರದ ಬಗ್ಗೆ ದಯವಿಟ್ಟು ಹೇಳಿ ತಿಳಿಸ್ಕೊಡಿ ಸರ್ ವೀಕ್ಷಕರಿಗೆ.
ಓಕೆ, ಇದು ಬಂದು ಈಶ್ವರನಿಗೆ ಸಂಬಂಧಪಟ್ಟಂತ ಅಂದರೆ ಶಿವನಿಗೆ ಸಂಬಂಧಪಟ್ಟಂತ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಏನಪ್ಪ ಅಂತಂದರೆ ಪ್ರತಿ ವರ್ಷನೂ ಇಲ್ಲಿ ಹಬ್ಬ ನಡೆದಾಗ, ಪ್ರತಿ ಸಲ ಇಲ್ಲಿ ಅನ್ನ ಸಂತರ್ಪಣೆ ಆದಾಗ ಯಾರೂ ಸಹ ಅಲ್ಲಿ ಈಗ ತಿಂದಿರುವಂಥ ಎಲೆಗಳನ್ನ ಎತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಏನಾಗುತ್ತೆ ಅಂತಂದರೆ ಎಲೆ ಎತ್ತ ಇದ್ದಾಗ ಆ ಹೊತ್ತು ಈಗ ಕೂತ್ಕೊಂಡು ಏನು ಊಟ ಮಾಡಿರ್ತಾರೆ, ಆ ಊಟ ಮಾಡಿ ಅನ್ನ ಸಂತರ್ಪಣೆ ಎಲ್ಲ ಮುಗ್ದಾದ್ಮೇಲೆ ಅವರು ಎಲೆ ಎತ್ತಲ್ಲ, ಯಾರು ಬಂದು ಎಲೆ ಎತ್ತಲ್ಲ.
ಹ್ಮ್ ಹ್ಮ್
ಸೊ ಇವತ್ತು ಅವ್ರು ಹೋಗಿ ಬ ಊಟ ಮಾಡಿ ಹಾಗೆ ಬಿಟ್ಟಿರ್ತಾರೆ.
ಊಟ ಮಾಡಿ ಹಾಗೆ ಬಿಟ್ಬಿಡ್ತಾರೆ. ಓಕೆ,
ನೆಕ್ಸ್ಟು ಮಾರನೇ ಬೆಳಿಗ್ಗೆ ಅಲ್ಲಿ ಹೋಗಿ ನೋಡಿದಾಗ ಒಂದು ಅನ್ನದ ಅಂಗಡಿ ಆಗಲಿ ಎಲೆ ಆಗಲಿ ಇರಲ್ಲ.
ಹಾಂ, ಒಂದ್ ಎಲ್ಲ ಆಗ್ತದೆ ಸರ್ ಎಲ್ಲ ಎಲ್ಲ ಮತ್ತೆ.
It's a miracle.
So ನೋಡಿ,
ಈ ದೇವ್ ಈ ದೇವಸ್ಥಾನದ ಮಿರಾಕಲ್ ಅದು.
ಯಾ ಒಂದು ಯಾವ ಪಂಕ್ತಿ ಸೇವೆ ಅಥವಾ ಊಟದ ಸೇವೆಗಳನ್ನ ಅನ್ನದ ಅನ್ನದಾಸೋಹ ನಡೆದಾಗ ಯಾರ್ಯಾರೆಲ್ಲ ಊಟ ಮಾಡಿರ್ತಾರೆ, ಇದೇ ಜಾಗದಲ್ಲಿ ಊಟ ಮಾಡ್ತಾರಂತೆ. ನಿಮಗೆ ಈ ಪ್ಲೇಸ್ ನೀವು ನೋಡ್ತಾ ಇರ್ಬೋದು, ಆ ಇದೇ ಜಾಗದಲ್ಲಿ ಊಟ ಮಾಡ್ತಾರಂತೆ. ಯಾರು ಊಟ ಮಾಡಿ ಒಬ್ರು ಎಲೆ ಎತ್ತಲ್ವಂತೆ. ಸೊ ಬೆಳಿಗ್ಗೆ ಬಂದು ನೋಡಿದಾಗ ಒಂದೇ ಒಂದು ಅನ್ನದ ಅಗಳು ಕೂಡ ಮತ್ತೆ ಎಲೆ ಕೂಡ ಯಾವುದೂ ಇರಲ್ವಂತೆ. ಅದನ್ನೇ ಸರ್ ಹೇಳ್ತಾ ಇರೋದು. ಸೊ ಮತ್ತೆ ಬೇರೆ ಇನ್ನೇನೆಲ್ಲ ಪವಾಡ ಇದೆ ಸರ್ ಈ ಈ ಕ್ಷೇತ್ರದಲ್ಲಿ?
ಈ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತೆ ತುಂಬ ಹಲವಾರು ಇದೆ, ಹೇಳ್ತಾ ಹೋದ್ರೆ ಅದು ಒಂಥರ ಇನ್ಫಿನಿಟಿ ಅದು ಹೇಳಕ್.
ಸೊ ನಾವೇ ನೋಡ್ಕೊಂಡು ಹೋಗೋಣ ಅಂತೀರಾ?
ಅದ್ರ ಬದಲು ನಾನು ಹೇಳೋದಕ್ಕಿಂತ ನೀವು ಲೈವ್ ಆಗಿ ನೋಡೋದೇ ತುಂಬ ಒಳ್ಳೇದು.
ಅದು ಪವಾಡಗಳ.
ಸೊ ಎಸ್ ಓಕೆ. ಮತ್ತೆ ಇನ್ನೊಂದು ಪವಾಡ ಇಲ್ಲಿ, ಆ, ನಾಯಿಯ ಮತ್ತೆ ಈ ಈ ಕ್ಷೇತ್ರದಲ್ಲಿ ತುಂಬಾ ಶ್ವಾನಗಳು ಓಡಾಟ ತುಂಬಾ, ಅವಕ್ಕೆ ಅನ್ನ ಆಹಾರ ಎಲ್ಲ ಇಲ್ಲಿನೇ ನಡೆಯುತ್ತೆ. ಮತ್ತೆ ಆ, ಕೆಲವು ಋಷಿ ಮುನಿ ಅವತಾರದಲ್ಲಿ ಶ್ವಾನಗಳು ಇಲ್ಲಿ ಬದುಕ್ತಾ ಇದೆಯಂತೆ. ಇಲ್ಲಿನ ಕ- ಪ್ರತೀತಿ ಮತ್ತೆ ಪ್ರತೀಕಾರ ಇದು. ಈ ಶ್ವಾನಗಳ ಅವತಾರದಲ್ಲಿ ಋಷಿ ಮುನಿಗಳು ಬದುಕ್ತಿದ್ದಾರೆ ಅಂತ. ಸೊ ನೋಡೋಣ, ನಮ್ಗೆ ಯಾರು ಋಷಿ ಮುನಿ ದರ್ಶನ ಕೊಡ್ತಾರೆ ಇಲ್ವಾ ಅಂತ. ಹಾ ಯಾ, ಬನ್ನಿ ನನ್ನ ಜೊತೆ ಹಾಗೆ. Thank you sir, thank you so much.
Okay, thank you, thank you.
ಮತ್ತೆ ಸಿಗೋಣ. Yeah so ಬನ್ನಿ, ತುಂಬಾ ದೊಡ್ಡ ಪ್ಲೇಸ್ ಇದು, ವರಾಂಡ ಎಲ್ಲ ಇದೆ ಇಲ್ಲಿ ಆ್ಯಕ್ಚುಲಿ. ಹ್ಮ್ ಸೊ ನೋಡಿ, ಶ್ವಾನಗಳೆಲ್ಲ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಎಲ್ಲ ಈ ಕಡೆನೇ ಇರುತ್ತೆ, ಆರಾಮಾಗಿ ಮನ್ಕೊಳ್ಳುತ್ತೆ, ಊಟ ಮಾಡ್ಕೊಳ್ಳುತ್ತೆ. ದೊಡ್ಡ ದೊಡ್ಡ ಹಾಲ್ ಮರ ಇದೆ ಅಣ್ಣ. ಏನಣ್ಣ ಅದು? ಹಾಲ್ ಅಲ್ಲಿ ಅದು ನಾಯಿ ಅಣ್ಣ, ನಾಯಿ. ತುಂಬಾ ದೊಡ್ಡ ನೀಲಗಿರಿ ತೋಪಿದೆ ಅಲ್ಲಿ. ಏನಣ್ಣ ಅದು? ಏನಣ್ಣ ಅದು? ಸೊ ನಿಜಕ್ಕೂ ಒಂದು ರಿಯಲಿಸ್ಟಿಕ್ ಘಟನೆ ಏನಂದ್ರೆ, ಚಾಮರಾಜ ಪುಲ್ಕೇಶಿ ಸರ್ ಹೇಳ್ದಂಗೆ ಋಷಿ ಮುನಿಗಳು ಓಡಾಡ್ತಿರ್ತಾರೆ, ಮತ್ತೆ ಅನ್ನದಾಸೋಹ ನಡೆದಾಗ ಅವೆಲ್ಲ ನಂಬಬೇಕು. ಈ ನಿಜವಾದ ದೃಶ್ಯ ನೋಡಿ, ಆ, ಇದು ದೇವರು ಅನ್ನೋ ಕಾರಣಕ್ಕೆ ಇಷ್ಟು ನಂಬಿಕೆ ಮತ್ತೆ ಅಷ್ಟೇ ಧೈರ್ಯ ಇದೆ ನನಗೆ, ಭಯ ಆಗ್ತಾ ಇಲ್ಲ. ಸೊ ಬನ್ನಿ, ಹಾಗೆ ನಿಮ್ಗೆಲ್ಲ ತೋರಿಸ್ತಾ ಹೊಡ್ತೀನಿ. ಮತ್ತೆ ಈ ಕ್ಷೇತ್ರದ ಬಗ್ಗೆ ನಾನು ನಿಮ್ಗೆ ಇನ್ನೊಂದು ಹೇಳ್ತಾ ಹೋಗ್ಬೇಕು. ಆ, ಸಿದ್ದೇಶ್ವರ ಈಶ್ವರನ ಒಂದು ಅವತಾರ. ಇವಾಗ ಅವ್ರನ್ನ ಸಿದ್ಧ ಪುರುಷರು ಅಂತ ಕರೆಯುತ್ತಿರೋ ಕಾರಣದಿಂದ ಅವರಿಗೆ ಸಿದ್ದೇಶ್ವರ ಅಂತ ಹೆಸರು ಬಂತು. ಸುಮಾರು ಪ್ರತೀತಿ ಮತ್ತೆ ಇತಿಹಾಸ ಇದೆ. ತುಂಬಾ ಇತಿಹಾಸ ಕೇಳ್ಕೊಂಡು ನಾನು ಮೆಂಟ್ಲಾಗ್ತೀನಿ, ಅದು ನಮ್ಮ ಜೊತೆ ನೀವು ಮೆಂಟ್ಲಾಗ್ಬಿಡ್ತೀರಾ. ಸೊ ಇವಾಗ ನಾಯಿ ಹಾಗಿದ್ದು ಮನುಷ್ಯ ಇದ್ದೋಗಿದ್ದು ಎಲ್ಲಿ ಅಂತ ನಾವು ಹುಡ್ಕೋದೆ ಇವತ್ತು ನಮ್ಮ ಸಾಧನೆ. ಬನ್ನಿ ನನ್ನ ಜೊತೆ ಫಾಸ್ಟ್. ಓ ಮೈ ಗಾಡ್, ಅಪ್ಪ ದೇವ್ರೆ, ಇದು ತೋಪೆಲ್ಲ ಇದೆ. ಆ ಋಷಿಮುನಿ ಎಲ್ಲೋದು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಅಣ್ಣ ಮರ ನೋಡೋದು ಅಣ್ಣ, ಝೂಮ್ ಮಾಡಲ್ಲಿ ಮರದ ಹತ್ರ. ಹಾ
ನಂದಿ, ಮೇ ಬಿ ಅಲ್ಲೆಲ್ಲೋ ಹೋಗಿರ್ಬೇಕು, ನಿಧಾನಕ್ಕೆ ಹೋಗು, ಏನು ಮಾತಾಡೋದಕ್ಕೆ ಹೋಗ್ಬೇಡ.
ಅಣ್ಣ ಝೂಮ್ ಮಾಡೋದು ಅಣ್ಣ, ಅಲ್ಲಿ ಝೂಮ್ ಮಾಡು, ಝೂಮ್ ಮಾಡು, ಝೂಮ್ ಮಾಡೋದು,
ತಾಡ್ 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 ತಾಡು, ಒಂದು ನಿಮಿಷ ತಾಡು, ನನ್ನ ಗಾಬರಿ ಬೀಳಿಸ್ಬೇಡ.
ಝೂಮ್ ಮಾಡೋಣ ಆಯ್ತು
ನಂದಿ, ಅಲ್ಲಿ ಯಾರೋ ಇರಂಗವ್ರೆ ನಂದಿ.
ಅಣ್ಣ. ಅಲ್ಲಿ ನಾನು ಅದನ್ನೇ ನೋಡ್ತಾ ಇದ್ದಣ್ಣ. ಒಂದು ನಿಮಿಷ ಭಯ ಬಿಡ್ಬೇಡ, ಸೈಲೆಂಟ್. ಅಣ್ಣ ಅದ್ಯಾರಣ್ಣ ಅದು? ಅಲ್ಲಿ ಅಲ್ಲಿ
ಇಲ್ಲ ಇಲ್ಲ ನಂದಿ, ಯಾರೋ ಹೋಗ್ತಾರ ನಂದಿ. ನಂದಿ ಯಾರೋ ಹೋಗ್ತಾರ ನಂದಿ.
ಅಣ್ಣ ಯಾರು ಬ್ರದರ್, ಯಾರದು?
ಓಡು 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 ಓಡು, ಹಂಗೆ ಓಡು ನೋಡೋಣ.
ಇಲ್ಲಣ್ಣ, ಇಲ್ಲ ಯಾರಣ್ಣ?
ಅಲ್ಲಿ ಮರದ ಹತ್ರ ಇದ್ದ ತಾನೆ.
ಅದೇ ಹುಡುಕ್ತಾ ಇದ್ದಾನೆ, ಬಾರಣ್ಣ.
ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು.
ಆಯ್ತು ಆಯ್ತು,
ನೀ ಬ್ಯಾಟ್ರಿ ಬಿಡಲ್ಲಿ, ಅಲ್ಲಿ ಬ್ಯಾಟ್ರಿ ಬಿಡು ನಂದಿ, ನೋಡೋಣ.
ಇಲ್ಲೇ ಅಣ್ಣ ಇದ್ದಿದ್ದು, ಇಲ್ಲೇ ಇದ್ದಿದ್ದು
ಹೌದಾ? ಅಲ್ಲಿ ಒಳಗಡೆ ಹೋಗೋಣ ತಡ ಒಂದು ನಿಮಿಷ, ಹಂಗೆ ನಡಿ.
ಅಣ್ಣ.
ಕೇರ್ಫುಲ್, ಹುಷಾರು.
ಯಾರು ಏನೇನೋ ಮಾಡೋಣ ಅಡುಗೆ.
ಹೌದು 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 ಹೌದು, ಅಲ್ಲಿ ನಡಿ.
ಇಲ್ಲಿ ಇಲ್ಲಿ
ಅಲ್ಲಿ ಬಿಟ್ಟು ನೋಡಿ ನಂದಿ, ಅವ್ರು ಯಾರು ಹೋದ್ರಲ್ಲ ಅವ್ರು ಬ್ಲ್ಯಾಕ್ ಕಲರ್ ನೋಡೋಣ.
ಅಣ್ಣ ಒಂದು ನಿಮಿಷ ಅಣ್ಣ, ಅದೇ ನೋಡ್ತಾ ಇದ್ದೀನಿ ನಾನು. ಅಣ್ಣ ಹುಷಾರಾಗ ಬಾ ಅಣ್ಣ, ಹುಷಾರಾಗ ಬಾ
ಇಷ್ಟು ಬೇಗ ಅಲ್ಲೆಲ್ಲ ಹೋಗಕ್ಕಾಗಲ್ಲ ನಂದಿ. ಏನು ನಂದಿ ಅದು?
ಅಣ್ಣ. ಏನೋ ನೋಡಿ ಝೂಮ್ ಮಾಡೋದು
ನಂದಿ ಏನೋ ಐತೆ ನಂದಿ ಇಲ್ಲಿ. ಹ್ಞೂ ನಂದಿ,
ಅಣ್ಣ, ಯಾರು ಬಿನ್ ಬಿಂದಿಗೆ ಥರ ಅಣ್ಣ.
ಬಿಂಗೆನ ಅದು. ಇಲ್ಲಿ ಮರದ ಹತ್ರ ಬಿಡು ಹಂಗೆ ಒಂದು ಸ್ವಲ್ಪ ರೈಟ್ ಹಂಗೆ.
ಅಣ್ಣ ಅಲ್ಲೇನು ನೋಡು, ಬ್ಲ್ಯಾಕ್ ಕಲರು, ಝೂಮ್ ಮಾಡು
ನಂದಿ ಏನು ನಂದಿ ಅದು?
ಅಣ್ಣ. ಬಾಯಿ ಒಂದು ನಿಮಿಷ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಬ್ಯಾಟ್ರಿ ಬಿಡಲ್ಲಿ. ಹ್ಞೂ ನಂದಿ, ಬೇಡ ಬೇಡ ಬೇಡ, ಬಾ ಇಲ್ಲಿ ಹಿಂದೆ ಬಾ.
ಅಣ್ಣ, ಒಂದು ನಿಮಿಷ ಬಾ. ಆಯ್ತು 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 ಬರೋಣ.
ಅಮ್ಮ
ಯಪ್ಪ ನೋಡ್ತಿರ್ಬೋದು, ಸುಮ್ಮನೆ ದೇವ್ರ ಹತ್ರ ಆಟ ಆಡಬಾರ್ದು ಅಂತ ಅನಿಸ್ತೈತೆ ಯಾಕೋ ನನಗೆ ಫಸ್ಟ್ ಟೈಮ್. ಯಪ್ಪ ಸೀರಿಯಸ್ ಭಯ ಆಗ್ತೈತೆ ಅಣ್ಣ. ಆ್ಯಕ್ಚುಲಿ ವೀಕ್ಷ ನೀವು ನೋಡ್ ನೋಡಿರ್ಬೋದು ಲಾಸ್ಟ್ ವಿಡಿಯೋ, ಒಂದು ಮಾರಮ್ಮ ದೇವಸ್ಥಾನ, ಅದು ಸಾರಿ ಅದು ಹಾಂ ದಂಡಿನ ಮಾರಮ್ಮ ದೇವಸ್ಥಾನದ್ದು ಆ ವಿಡಿಯೋ ಮಾಡಿದ್ದಾಗ ಕ್ಯಾಮ್ರಾ ಎಲ್ಲ ಒಡೆದೋಗಿ ಇದನ್ನು ಬೇರೆ ಹೊಸ ಕ್ಯಾಮ್ರಾ ತೊಗೊಂಡಿದ್ದಾಯಿತು.
ದಂಡಿನ ಮಾರಮ್ಮ.
ಇವತ್ತು ಕಾಣಿಸ್ತು, ಬಟ್ ಅಷ್ಟು ಭಯ ಆಗ್ತಾ ಇಲ್ಲ, ಯಾಕಂದ್ರೆ ಸ್ವಲ್ಪ ಗಾಡಿಗಳೆಲ್ಲ ಓಡಾಡ್ತಾವ ಆ ಕಡೆ ಎಲ್ಲ, ಅದರಿಂದ ಸ್ವಲ್ಪ ಧೈರ್ಯ ಇದೆ ನನಗೆ. ಆದರೂ ಬಿಡಲ್ಲ, ಹುಡುಕ್ತೀನಿ ಅವ್ರು ಯಾರು ಋಷಿ ಮನೆ ಇದ್ದಾರೆ ಅವ್ರನ್ನ ಹುಡುಕಿ ನೋಡೋಣ ಮಾತಾಡ್ತಾರೆ ಇಲ್ವಾ ಅಂತ. ಬನ್ನಿ ನನ್ನ ಜೊತೆ ಹಾಗೆ ಅಣ್ಣ, ಹುಷಾರಾಗಿ ಬರೋಣ ಇಲ್ಲಿ ಅಣ್ಣ. ಒಲೆ ಇದೆ, ಒಲೆ ಇದೆ, ಬೇಡ ಆ ಕಡೆ ಬಾ ಈ ಕಡೆ ಹುಷಾರು
ಅಲ್ಲಿ ಯಾರೋ ಹುಷಾರಲ್ಲಿ, ಯಾರೋ ಯಾರು ಬ್ಯಾಗಿಗೆ ಎತ್ಕೊಂಡು ಹೋದ್ರು.
ಅಣ್ಣ. ನಿಧಾನ ಬಾ, ನಿಧಾನ ನಿಧಾನ ಬಾ ಅಣ್ಣ, ನಿಧಾನಕ್ಕೆ ಬಾ ಅಣ್ಣ.
ಸರ್ ಏನು ನಂದಿ?
ಅಣ್ಣ ಇಲ್ಲ ಅಲ್ಲ ಅಲ್ಲಾಕು ಅಲ್ಲಾಕು
ಹ್ಞೂ ನಂದಿ, ನಂದಿ ಅಲ್ಲೇನೋ ಐತೆ ನಂದಿ, ಮುಂದೆ ಹೋಗು ಹಂಗೆ ಒಂದು ಸ್ವಲ್ಪ ನೀಟಾಗಿ ಹೋಗು.
ಅಣ್ಣ, ಒಂದು ನಿಮಿಷ ಒಂದು ನಿಮಿಷ
ಒಂದು ನಿಮಿಷ ಒಂದು ನಿಮಿಷ, ಸೈಲೆಂಟ್ ಆಗಿರು, ಇಲ್ಲಾಂದ್ರೆ ಬಂದ್ಬಿಡು ನಂದಿ. ಬೇಡ ಬಾಯ್ಲಿ ನಂದಿ, ಹುಷಾರು, ಅದೇನೋ ಸೌಂಡ್ ಬರೋ ನಂಗೈತೆ.
ಅಣ್ಣ. ಈ ಗುಂಡಿ ಎಲ್ಲ ಐತಣ್ಣ ಇಲ್ಲಿ. ಹ ಅಣ್ಣ
ಓಯ್ ನಂದಿ, ಏನ್ ನಂದಿ ಅದು?
ಸ್ವಾಮಿ ನೋಡು, ನಿನ್ ದೇವರು, ನಿನ್ ಮಕ್ಕಳ ತರ ನಾವೆಲ್ಲ ಇಷ್ಟು ಭಯ ಬೀಳ್ಸೋ ಅವಶ್ಯಕತೆ ಐತಾ? ಹ ಬೀಳಲ್ಲ, ಆಯ್ತು. ಇಷ್ಟು ಭಯ ಬೀಳ್ಸೋ ಅವಶ್ಯಕತೆ ಐತಾ? ಬೇಡ
ನಂದಿ ಎಲ್ಲಿ ನಂದಿ?
ಅಣ್ಣ, ಬಾ ಸುಮ್ಮನೆ ಇವೆಲ್ಲ ರಿಸ್ಕ್ ಬೇಡ ಅಣ್ಣ. ಇಲ್ಲಿ ತುಂಬಾ ಸೌಂಡ್ ಆಗ್ತೈತೆ ಅಣ್ಣ, ಸೀರಿಯಸ್ ಆಗಿ ಅಣ್ಣ.
ನಂದಿ ಇಲ್ಲಿ ನಂದಿ, ಇವೇ ನಂದಿ ಎಲ್ಲ ಹೇಳೋದು ಇದೆಲ್ಲ.
ಇಲ್ಲಿ ಇಲ್ಲಿ ಒಳ್ಕಲ್ ಒಳ್ಕಲ್ ನೋಡಿ, ಒಳ್ ಒಳ್ಕಲ್ ಅಣ್ಣ, ಕಾರ್ ಕಾರ ರುಬ್ಬಕ್ಕೆ ಇಟ್ಕೋತಾರೆ ಇದು.
ಏನ್ ನಂದಿ ಇದು?
ಕಾಲಲ್ಲಿ ಬಕೆಟ್ಕೋತಾರೆ ಅಣ್ಣ. ದೇ ಇವಾಗ ದೇವರು ನಮ್ಮನ್ನ ಸಾಯಿಸ್ಬಿಡಕ, ನಮ್ಮನ್ನ ಕಾಪಾಡಕ ಇಷ್ಟು ಸರಿ.
ದೇವರು ಭಗವಂತ ನಂದಿ ಅದು.
ಇಷ್ಟಕ್ಕೆಲ್ಲ ಭಯ ಬಿದ್ಕೊಂಡು ಹೋಗ್ಬಾರ್ದಣ್ಣ ನಾವು. ಇಷ್ಟಕ್ಕೆಲ್ಲ ಭಯ ಬೀಳ್ತಾರ? ಬಾ ನನ್ನ ಜೊತೆ, ದಯವಿಟ್ಟು ಬಾ. ಅದೇನಾಗುತ್ತೆ ನೋಡೋಣ. ನೀವು ನೋಡ್ತಾ ಇರ್ಬೋದು, ಮರಗಳೆಲ್ಲ ಇದೆ ಗುರು. ಇವೆಲ್ಲ ನೆನ್ಸ್ಕೊಂಡ್ರೆ ಟೆನ್ಷನ್ ಆಗ್ತೈತೆ ನನಗೆ.
ಅದೆಲ್ಲ ಮಾಡಬೇಡ ನಂದಿ. ನಂದಿ ಅಲ್ಲಿ ಮ್ಯಾಗಡೆ ಮರದ ಮೇಲೆ ಬಿಡು.
ಅಣ್ಣ ಬಾಯ್ಲಿ ಅಣ್ಣ.
ಅಲ್ಲ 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 ಅಲ್ಲ, ಇಲ್ಲಿ ಗೂಬೆ ಥರ ಐತೆ.
ಯಾವ ಪಕ್ಷಿ ಅಣ್ಣ ಅದಾದ?
ಪಕ್ಷಿನ
ಪಕ್ಷಿ ಪಕ್ಷಿ ಅದು ಪಕ್ಷಿ ಪಕ್ಷಿ ಬಿಡೋಣ ಅಣ್ಣ. ಒಂದು ನಿಮಿಷ ಬಾಯಿ ಕಡೆ. ಖುಷ್ ಅಣ್ಣ ಅಣ್ಣ ಇಲ್ಲಿ ಬಾಯ್ಲಿ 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 ಬಾ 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 ಬೇಗ ಬಾ. ಎಲ್ಲಿಡಿ ಬಟ್ಟೆನ ಅದು?
ನಂದಿ, ಏನು ನಂದಿ ಅದು?
ಹಾಸಿಗೆ ಹಾಸಿಗೆ ಅಣ್ಣ.
ಓ ಅವೇನು ಟಚ್ ಮಾಡಬೇಡ.
ಇಲ್ಲ ಅಣ್ಣ, ಮರ ಮರದ ಬಿಡೋಣ. ಏನದು?
ಅದು ಮರದ ಮೇಲೆ ತಿರ್ಗಲ್ಲಿ ಯಾರು ಅವರು ಬ್ಲ್ಯಾಕ್ ಕಲರ್ ಶರ್ಟ್ ಇಟ್ಕೊಂಡೋದ್ರಲ್ಲ,
ಅವ್ರು ಅಲ್ಲೇ ಕಾಣಿಸ್ಲಿಲ್ಲ ಅಣ್ಣ, ಅಲ್ಲೇ ಮಾಯಾದ್ರ ಅವರು. ಅಣ್ಣ ಒಂದು ನಿಮಿಷ ಬಾ ಹಂಗೆ ನನ್ನ ಜೊತೆ.
ಹುಷಾರ್ ನಂದಿ, ಅದೇನೋ ತುಳಿಬೇಡ. ಏಕೆಂದ್ರೆ ಓ ನಂದಿ ಇಲ್ಲಿ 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 ಈ ಸೈಡ್ ಬಿಡು ಅಲ್ಲಿ.
ಹಾವುಗಳು ಇರ್ತಾವಣ್ಣ. ಹಾಂ ಅಣ್ಣ ಅಣ್ಣ
ಹುಯ್ ನಂದಿ,
ಅಣ್ಣ ಬಾ, ಈ ಕಡೆ ಬಂದು ಬಂದು ಬಂದ್ಬಿಡು
ಯಪ್ಪ
ಅಣ್ಣ. ಅಣ್ಣ ನೋಡ್ದ ನೀನದು?
ಯಪ್ಪ, ನನಗೆ ಭಯ ಆಗೋಯ್ತು ಗುರು.
ನೋಡ್ದ ಅಣ್ಣ?
ಉಫ್, ಏ ಅದ್ರ ಮ್ಯಾಗ ಕುತ್ಕೋಬೇಡ ಬಾ ನಂದಿ.
ಅಣ್ಣ ಏನಕ್ಕೆ ಇವತ್ತು ಇಷ್ಟು ಮಿಸ್ ಹೊಡಿತೈತಲ್ಲ?
ಏನಾಗ್ತೈತೆ?
ಸೊ ನಿಜ ಒಂದು ಮಾತು ಹೇಳ್ತಾ ಇದ್ದೀನಿ ಸೀರಿಯಸ್ ಆಗಿ. ನಾವು ತುಂಬ ದೇವಸ್ಥಾನಗಳೆಲ್ಲ ಹೋಗಿದ್ದೀವಿ, ಇಷ್ಟೊಂದು ಬೆವರು ಮತ್ತೆ ಇಷ್ಟೊಂದು ಸೂಕ್ಷ್ಮ. ಯಾರದು ಯಾರಾದ್ರೂ ಇದ್ರೆ ಮಾತಾಡಿ ಸರ್, ದಯವಿಟ್ಟು ಮಾತಾಡ್ತೀವಿ. ದೇವರಾಗಿದ್ರೆ ನಾವೆಲ್ಲ ನಿಮ್ಮ ಮಕ್ಕಳು, ಆ ಥರ ಎಲ್ಲ ಎದುರಿಸ್ಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ ಅಣ್ಣ. ಅಣ್ಣ ಯಾಕೋ ಇಲ್ಲಿ ನಂಗೆ ಡೇಂಜರ್ ಅನ್ನಿಸ್ತೈತೆ ಅಣ್ಣ, ಸುಮ್ಮನೆ ದೇವಸ್ಥಾನ ಹತ್ರ ಹೋಗ್ಬಿಡೋಣ.
ಬಾ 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 ಬಾ
ಸೀರಿಯಸ್ ಆಗಿ ಇಲ್ಲಿ ಬೇಡ, ಯಾಕೋ ಮಿಸ್ ಹೊಡಿತಾ ಅಣ್ಣ.
ಬಾ ನಂದಿ.
ಅಣ್ಣ ಬನ್ನಿ ದೇವಸ್ಥಾನ ಹತ್ರ ಹೋಗೋಣ ಅಣ್ಣ. ಬ್ಯಾಟ್ರಿ ಗೊತ್ತಾ, ಟಾರ್ಚೆ ಖಾಲಿ ನೋಡಿ.
ಅಯ್ಯಯ್ಯ,
ಈ ದೇವಸ್ಥಾನ ಹೋದ್ರೆ ಟಾರ್ಚ್ ಖಾಲಿ ಆಗೋಯ್ತು. ನಮ್ಮ ಮನೆ ಬರ ಹೇಗೆಲ್ಲ ಐತೆ, ಏನು ಮಾಡೋಕ್ಕಾಗಲ್ಲ ಅಣ್ಣ. ಅಲ್ಲಿಡಿ ಹಾವಾದ ನೋಡು, ಅಲ್ಲಿಡಿ ಅಣ್ಣ ನೋಡು.
ಹಾವಾ
ಏ ಒಂದು ನಿಮಿಷ.
ಏನು ಗೊತ್ತಾ ನಂದಿ?
ಬುಷ್ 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 ನಾಗಪ್ಪ ಎಲ್ಲಿದೆಯಪ್ಪ?
ನಂದಿ ಇಲ್ಲೆಲ್ಲ ಸರ್ಪ ಕವಲೆಲ್ಲ ಇರ್ತದೆ ನಂದಿ ದೇವ್ರಿಗೆ. ಅದು ಸರ್ಪನೇ ದೇವ್ರಾಗಿ ಕಾಣಿಸೋದಿಲ್ಲೆಲ್ಲ ಅದಕ್ಕೆಲ್ಲ.
ಇಲ್ಲ ಅಣ್ಣ. ನೀ ಅಣ್ಣ ಸೀನ್ ಏನು ಗೊತ್ತಾ, ಅಲ್ಲಿ ಒಂದು ನಾಯಿ ಮನುಷ್ಯ ಎದೋಗ್ತಲ್ಲ, ಅದನ್ನ ನೆನ್ಸ್ಕೊಂಡ್ರೆ ಭಯ ಆಗ್ತೈತೆ ನನಗೆ.
ಹ್ಞೂ ಅದೊಂದು. ಮತ್ತೆ ಇಲ್ಲೆಲ್ಲ ಹಾವು ಕಾವಲು ಕಾಯ್ದಂತೆ ಮಾದಪ್ಪಂಗೆ.
ಹೌದು ಹೌದು ಹೌದಣ್ಣ.
ಇಲ್ಲೆಲ್ಲ ನೋಡ್ತಿರ್ಬೋದು ಯಪ್ಪ.
ಅಣ್ಣ ಅಣ್ಣ ಸುಮ್ಮನೆ ದೇವಸ್ಥಾನ ನೋಡ್ಕೊ ಹೊರಟ್ಬಿಡೋಣ.
ಹಾಂ,
ಸೀನ್ ಯಾಕೋ ಮಿಸ್ ಹೊಡಿತಾ ಐತೆ ನನಗೆ, ಪಕ್ಕಾ ಹೇಳ್ತಾ ಇದೀನಿ, ಮಿಸ್ ಹೊಡಿತಾ ಐತೆ.
ಬಟ್ ಏನು ಮಾಡಲ್ಲ ದೇವರು, ಸೈಲೆಂಟಾಗಿರು
ಅಬ್ಬಾ,
ನಂದಿ. ಇದು ಬೆಳಗಿನ ಜಾವ ಆಗೈತೆ ನಂದಿ, ಅದಕ್ಕೋಸ್ಕರ ಅದು ಒಡ್ಡಾಡೋ ಟೈಮು.
ರಾತ್ರಿ ಸಂಚಾರ ಅನ್ಸುತ್ತಣ್ಣ, ರಾತ್ರಿ ಸಂಚಾರ ಅನ್ಸುತ್ತಣ್ಣ.
ಓಯ್ ನಂದಿ ಬಾ
ಹ್ಮ್ ಅಣ್ಣ ಅಣ್ಣ ಇದು ಅಣ್ಣ ಬೇಡ ಬಾ. ಯಪ್ಪ, ಏನದು
ನಂದಿ, ಅಲ್ಲಿ ಬುಡದ ಕೆಳಗಡೆ ಅಲ್ಲಿ ಬಿಡಲ್ಲಿ, ಅಲ್ಲಿ ಅಲ್ಲಿ ಇಲ್ಲಿ. ಅಯ್ಯೋ ಟಾರ್ಚೇ ಇಲ್ಲ ನಂದಿ.
ಟಾರ್ಚ್ ಇಲ್ಲ ಅಣ್ಣ,
ಅಯ್ಯ ನಂದಿ ನಂದಿ ನಂದಿ, ಅಯ್ಯ ಅಯ್ಯ ಬಾ ನಂದಿ ತೆಗೆ. ಅಯ್ಯ ಬಂದ್ಬಿಡು ಬಂದ್ಬಿಡು ಬಂದ್ಬಿಡು.
ನೋಡು
ಅಯ್ಯೋ ಅಯ್ಯ ಅಯ್ಯ ಯಪ್ಪ ನಂದಿ, ಕ್ಯಾಮ್ರಾ ಆಫ್ ಆಗ್ತೈತೆ, ಕ್ಯಾಮ್ರಾ ಆಫ್ ಆಗೋಯ್ತು. ಅಯ್ಯ ಕ್ಯಾಮ್ರಾ ಆಫ್ ಆಗೋಯ್ತು, ಅಯ್ಯೋ ಕಾಮ್ ಕ್ಯಾಮ್ರಾ ಆಫ್ ಆಗೋಯ್ತು.
ಕಾಣಿಸ್ತಾನೆ ಇಲ್ಲ ಅಣ್ಣ. ಏನಾಯ್ತಣ್ಣ ಕ್ಯಾಮ್ರಾ, ಏನಾಯ್ತು ಕ್ಯಾಮ್ರಾ?
ಅಯ್ಯೋ ಕ್ಯಾಮ್ರಾ ಆಫ್ ಆಗೋಯ್ತು ನಂದಿ. ಥೂ.
ಯಪ್ಪ, ಸುಮ್ಮನೆ ಈ ಕ್ಷೇತ್ರಕ್ಕೆ ಬಂದು ಒಂದು ಋಷಿಮುನಿ ದರ್ಶನ ಆಯಿತು, ಅದೊಂದು ಖುಷಿ ನಮಗೆ. ಸ್ವಲ್ಪ ಸೂಕ್ಷ್ಮಗಳು ನಡೀತಿದೆ, ಆದರೂ ರಾತ್ರಿ ಹೊತ್ತು ಈ ಥರ ಎಲ್ಲ ಮಾಡೋದು ತಪ್ಪು. ದಯವಿಟ್ಟು ನೀವ್ಯಾರು ಟ್ರೈ ಮಾಡೋಕೆ ಹೋಗ್ಬೇಡಿ, ನಾವು ಮಾಡ್ದಂಗೆ. ನಾವೇನೋ ನಮ್ಮ ವ್ಯೂವರ್ಸ್ಗೋಸ್ಕರ ಸ್ವಲ್ಪ ರಿಸ್ಕ್ ತೊಗೊತಾ ಇದ್ದೀವಿ, ನೀವ್ಯಾರು ದಯವಿಟ್ಟು ಈ ಥರ ಮಾಡೋಕೆ ಹೋಗ್ಬೇಡಿ, ಸಾಕು. ತುಂಬ ರಿಸ್ಕ್ ತೊಗೊಳಕ್ಕೆ ನಾವು ರೆಡಿ ಇಲ್ಲ. ನಾವು ದೇವ್ರ ಹತ್ರ ಆಟ ಆಡಿದ್ರೆ ನಮ್ಮನ್ನು ಕಾಪಾಡೋಕೆ ದೇವ್ರುಗಳು ಬರ್ತವೆ, ಆದರೆ ದೇವ್ರ ಹತ್ರನೇ ಆಟ ಆಡಿದಾಗ ನಮ್ಮನ್ನು ಯಾರೂ ಕಾಪಾಡಲ್ಲ. ಸೊ ಮುಂದೆ ಏನೇನೋ ಪ್ಲಾನ್ ಮಾಡಿದ್ದೀವಿ, ಹೆಂಗೆಂಗೋ ಬದುಕಬೇಕು ಅಂತ, ಹಂಗೆಲ್ಲ ಬದುಕಬೇಕು. ಸೊ ಎಸ್, ಸಾಕು, ಇಲ್ಲಿಗೆ ಸಾಕು ಅಂತ ಅನ್ಕೊಂಡು ನೆಕ್ಸ್ಟ್ ವಿಡಿಯೋ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕಿಂತ ಅದ್ಭುತವಾದ ಪ್ಲೇಸ್ ಜೊತೆಗೆ ನಾನು ನಿಮ್ಮ ಮುಂದೆಗಡೆ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ kannada chapter. ಮತ್ತು ಇನ್ನೊಂದು ರಿಕ್ವೆಸ್ಟು, ವೀಡಿಯೋಸ್ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಬೆಳೆಸಿ ಹೊಸ್ದಾಗಿ ಸ್ಟಾರ್ಟ್ ಮಾಡಿ ಅದನ್ನು. ಒಳ್ಳೊಳ್ಳೆ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇನ್ನು ಮುಂದೆ ಬರ್ತಾ ಇರ್ತೀನಿ, ಸರಿನಾ? ಜಾಗ ನೋಡ್ತೀವಿ ಒಂದು ಸೆಕೆಂಡ್ ನನಗೆ ಭಯ ಆಗ್ತೈತೆ. ಆದರೂ ಒಂದು ಕಿವಿ ಮಾತಿರಲಿ, ಈ ಬೈಕೆಲ್ಲ ಬಗ್ಗೋ ಮಗ ನಾವಲ್ಲ. Thank you, love you, love you all.